ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಡೆದ ವಿಜಯ್ ಹಜಾರೆ ಟ್ರೋಫಿ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಕಣಕ್ಕಿಳಿದಿದ್ರು. ಸೊ ಅದ್ಭುತವಾದ ಕಮ್ಬ್ಯಾಕ್ ಮಾಡಿದ್ದಾರೆ. ಹಲವಾರು ವರ್ಷಗಳ ಬಳಿಕ ವಿಜಯ್ ಹಜಾರೆ ಟ್ರೋಫಿಗೆ ಮರಳಿದ್ರು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇಬ್ಬರು ಕೂಡ. ಸೊ ಇಬ್ಬರು ಕೂಡ ಬೊಂಬಾಟ್ ಆಗಿರೋ ಕಮ್ಬ್ಯಾಕನ್ನು ಮಾಡಿದ್ದಾರೆ. ಸೊ ಯಾರು ಕೂಡ ಡೌಟ್ ಮಾಡ ಪಡಬಾರ್ದು ಇವರ ಸ್ಟ್ರೆಂತ್ನ ಬಗ್ಗೆ. ಸೊ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ಸೊ ಅದ್ಭುತ ಅತ್ಯುತ್ತಮವಾದ ಹಂಡ್ರೆಡ್ ಹೊಡೆದಿದ್ದಾರೆ ಇಬ್ಬರು ಕೂಡ. ಸೊ ಎಂತಹ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಕೂಡ ಹಂಡ್ರೆಡ್ ಹೊಡೆದಿದ್ದಾರೆ, ರೋಹಿತ್ ಶರ್ಮಾ ಕೂಡ ಒನ್ ಫಿಫ್ಟಿ ಹೊಡೆದಿದ್ದಾರೆ ಇನ್ಫ್ಯಾಕ್ಟು. ಸೊ ಇಬ್ಬರು ಕೂಡ ಹೇಗೆ ಆಡಿದ್ರು ಅಂತ ಸಣ್ಣದಾಗಿ ನೋಡೋಣ. ಯಾರ ವಿರುದ್ಧ ಪಂದ್ಯ ಇತ್ತು, ಇವರಿಬ್ಬರ ನಡುವೆ ಹೇಗೆ ಹೆಲ್ಪ್ ಮಾಡಿದ್ರು ತಂಡಕ್ಕೆ ಗೆಲುವು ಗೆಲುವು ಸಾಧಿಸ್ಕೊಳ್ಳೋದಕ್ಕೆ ಎಲ್ಲ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ವಿರಾಟ್ ಕೊಹ್ಲಿ ಅವರ ಪಂದ್ಯದ ಬಗ್ಗೆ ಹೇಳಬೇಕು ಅಂದರೆ ಆಂಧ್ರ ವಿರುದ್ಧ ಇವರ ಪಂದ್ಯ ಇತ್ತು. ಸೊ ಮೊದಲು ಬ್ಯಾಟ್ ಮಾಡಿದ ಆಂಧ್ರ ಪ್ರದೇಶ್ ಇನ್ನೂರ ತೊಂಬತ್ತೆಂಟು ರನ್ನನ್ನು ಹೊಡೆದಿತ್ತು. ಸೊ ಇನ್ನೂರ ತೊಂಬತ್ತೊಂಬತ್ತು ರನ್ ಹೊಡಿಬೇಕಿತ್ತು ಡೆಲ್ಲಿ ತಂಡ. ಆಂಧ್ರ ಪರ ರಿಕಿ ಭುಯಿ ನೂರ ಇಪ್ಪತ್ತೆರಡು ರನ್ನನ್ನು ಹೊಡೆದಿದ್ರು. ಸೊ ಇನ್ನೂರ ತೊಂಬತ್ತೊಂಬತ್ತು ರನ್ಸ್ ಹೊಡಿಬೇಕಿತ್ತು. ಚೇಸ್ ಮಾಡೋದಕ್ಕೆ ಚೇಸ್ ಮಾಸ್ಟರ್ ಇದ್ದರು ಡೆಲ್ಲಿ ಕಡೆ. ಸೊ ಸ್ಟಾರ್ಟಿಂಗ್ನಲ್ಲೇ ಸ್ಟ್ರಗಲ್ ಆಗುತ್ತೆ, ಯಾಕಂದರೆ ಅರ್ಪಿತ್ ರಾಣಾ ಬೇಗ ಔಟ್ ಆಗ್ತಾರೆ. ಒಂದಕ್ಕೆ ಒಂದು ವಿಕೆಟ್ ಕಳೆದುಕೊಂಡಾಗ ವಿರಾಟ್ ಕೊಹ್ಲಿ ಬರ್ತಾರೆ. ಅವ್ರ ಜೊತೆ ಆಡಿದ್ದು ಅಂದರೆ ಪ್ರಿಯಾಂಶ್ ಆರ್ಯ. ಇವರಿಬ್ಬರ ನಡುವೆ ಅತ್ಯುತ್ತಮವಾದ ಪಾರ್ಟ್ನರ್ಶಿಪ್ ಬರುತ್ತೆ ಪ್ರಿಯಾಂಶ್ ಆರ್ಯ ಮತ್ತು ವಿರಾಟ್ ಕೊಹ್ಲಿ ಅವರ ನಡುವೆ. ಪ್ರಿಯಾಂಶ್ ಆರ್ಯ ಡಮಾರ್ ಡಿಮಿರ್ ಬ್ಯಾಟಿಂಗ್ ಮಾಡಿದ್ರೆ ವಿರಾಟ್ ಕೊಹ್ಲಿ ಅವರು ಕೂಡ ಡಮಾರ್ ಡಿಮಿರ್ ಬ್ಯಾಟಿಂಗ್ ಮಾಡ್ತಾರೆ ಸ್ಟಾರ್ಟಿಂಗ್ನಲ್ಲಿ. ಸೊ ಪ್ರಿಯಾಂಶ್ ಆರ್ಯ ನಲವತ್ನಾಲ್ಕು ಬಾಲ್ನಲ್ಲಿ ಎಪ್ಪತ್ನಾಲ್ಕು ರನ್ನನ್ನು ಹೊಡೆದು ಆಮೇಲೆ ಔಟ್ ಆಗ್ತಾರೆ. ಇನ್ನೊಂದೆಡೆ ವಿರಾಟ್ ಕೊಹ್ಲಿ ಅವರು ತಮ್ಮ ಫಾರ್ಮನ್ನು ಕಂಟಿನ್ಯೂ ಮಾಡ್ತಾರೆ. ಅವ್ರಿಗೆ ನಿತೀಶ್ ರಾಣಾ ಹೆಲ್ಪ್ ಮಾಡ್ತಾರೆ ಸೊ ಚೇಸ್ ಮಾಡೋದಕ್ಕೆ ಟಾರ್ಗೆಟನ್ನು. ಸೊ ಮತ್ತೊಂದು ಅತ್ಯುತ್ತಮವಾದ ಲೀಸ್ಟೇ ಹಂಡ್ರೆಡ್ ಬರುತ್ತೆ ವಿರಾಟ್ ಕೊಹ್ಲಿ ಅವರಿಂದ. ಹದಿನಾರು ಸಾವಿರ ಲೀಸ್ಟೇ ರನ್ಸ್ ಕೂಡ ಇವತ್ತು ವಿರಾಟ್ ಕೊಹ್ಲಿ ಅವರು ತಮ್ಮದಾಗಿಸ್ಕೊಳ್ತಾರೆ. ಒಂದು ಎಲ್ಲ ಆಡಿದ್ರು ಕೂಡ ವಿರಾಟ್ ಕೊಹ್ಲಿ ಅವರ ರೆಕಾರ್ಡು ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಇವತ್ತು ಕೂಡ ಒಂದು ರೆಕಾರ್ಡ್ ಆಯಿತು ಅವ್ರದ್ದು. ಸೊ ಮ್ಯಾಚ್ ಆಡ್ದಾಗಲೆಲ್ಲ ಇವಾಗ ರೆಕಾರ್ಡ್ ಅನ್ನೋ ರೇಂಜ್ಗೆ ಆಡ್ತಿದ್ದಾರೆ. ಸೊ ಎಂತಹ ಫಾರ್ಮ್ ಅಂತಾರೆ, ಎಲ್ಲ ಕ್ವಶನ್ ಮಾಡೋದನ್ನೇ ನಿಲ್ಲಿಸ್ಬಿಡ್ಬೇಕು ಇನ್ನು, ಆ ಲೆವೆಲ್ಗೆ ಫಾರ್ಮ್ನಲ್ಲಿದ್ದಾರೆ ಇಬ್ಬರು ಕೂಡ. ಸೊ ಎಲ್ಲಿ ಆಡಿಸಿ ಅಂದರೂ ಹೋಗು ಆಡಿ ಪ್ರೂವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನೂರ ಒಂದು ಬಾಲ್ನಲ್ಲಿ ನೂರ ಮೂವತ್ತೊಂದು ರನ್ ಮ್ಯಾಚ್ ವಿನ್ನಿಂಗ್ ನಾಕನ್ನು ಆಡಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಚೇಸ್ ಮಾಡೋದಕ್ಕೆ ಡೆಲ್ಲಿ ಟೀಮ್ಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಇನ್ನೂರ ತೊಂಬತ್ತೊಂಬತ್ತು ಚೇಸ್ ಮಾಡಿದ್ದಾರೆ ಡೆಲ್ಲಿ ತಂಡ. ಸೊ ಸಕ್ಸಸ್ಫುಲ್ಲಾಗಿ ಚೇಸ್ ಆಗಿ ಮ್ಯಾಚ್ ವಿನ್ ಆಗಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಕಡೆ ಬರೋದಾದರೆ ಸಿಕ್ಕಿಂ ವಿರುದ್ಧ ಇತ್ತು ಮುಂಬೈ ಅವ್ರದ್ದು ಪಂದ್ಯ. ಸೊ ಸಿಕ್ಕಿಂ ಮೊದಲು ಬ್ಯಾಟಿಂಗ್ ಮಾಡಿ ಇನ್ನೂರ ಮೂವತ್ತಾರು ರನ್ ಅಷ್ಟೇ ಹೊಡೆದಿದ್ದು. ಸೊ ಅವರ ಬಳಿ ಆಶೀಶ್ ತಾಪ ಅವರು ಎಪ್ಪತ್ತೊಂಬತ್ತು ರನ್ ಹೊಡೆದಿದ್ರು ಮೇಯ್ನ್ ಆಗಿ ಅಂದರೆ. ಸೊ ಇನ್ನೂರ ಮೂವತ್ತೇಳು ರನ್ ಹೊಡಿಬೇಕಿತ್ತು. ಯಾವ ಲೆವೆಲ್ಗೆ ರೊಚ್ಚಿಗೆದ್ದು ಬ್ಯಾಟಿಂಗ್ ಆಡಿದ್ದಾರೆ ರೋಹಿತ್ ಶರ್ಮಾ ಅಂದರೆ ಮೂವತ್ತು ಓವರ್ಗೆ ಪಂದ್ಯ ಮುಗ್ದೋಗಿದೆ. ಸೊ ಅಂಗರೀಶ್ ರಘುವಂಶಿ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ರು ಕೂಡ ರೋಹಿತ್ ಶರ್ಮಾ ಡಮಾರ್ ಡಿಮಿರ್ ಬ್ಯಾಟಿಂಗ್ ಮಾಡ್ತಾಯಿದ್ರು. ಕೇವಲ ತೊಂಬತ್ನಾಲ್ಕು ಬಾಲ್ನಲ್ಲೇ ನೂರ ಐವತ್ತೈದು ರನ್ಗಳು ಹೊಡೆದಿದ್ದಾರೆ. ಹದಿನೆಂಟು ಬೌಂಡ್ರಿ ಹಾಗೂ ಒಂಬತ್ತು ಸಿಕ್ಸ್ ಇತ್ತು. ಸೊ ಎಂಥ ಬ್ಯಾಟಿಂಗ್ ಇವ್ರದ್ದು ಕೂಡ. ಸೊ ಹೇಗೆ ಕಮ್ ಬ್ಯಾಕ್ ಮಾಡಿದ್ದಾರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇಲ್ಲಿ ಇಷ್ಟೇ ಡೊಮೆಸ್ಟಿಕ್ಗೆ ಅಂದರೆ ಸಖತ್ತಾಗಿತ್ತು. ವಿಜಯ್ ಹಜಾರೆ ಟ್ರೋಫಿಗೆ ಬೆಂಕಿ ಕಮ್ಬ್ಯಾಕ್ ಇಬ್ಬರಿಂದನೂ ಕೂಡ. ಮೂವತ್ತು ಪಾಯಿಂಟ್ ಮೂರು ಓವರ್ನಲ್ಲೇ ಇನ್ನೂರ ಮೂವತ್ತೇಳು ರನ್ ಚೇಸ್ ಆಗಿಬಿಟ್ಟಿದೆ. ರೋಹಿತ್ ಶರ್ಮಾ ಕೊನೆಯಲ್ಲಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ನೂರ ಐವತ್ತೈದು ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕ್ತಾರೆ. ಹಾಗಾದರೆ ಮ್ಯಾನ್ ಆಫ್ the match ಕೂಡ ಆಗ್ತಾರೆ ಈ ಪಂದ್ಯಕ್ಕೆ. ಸೊ ಬಂದ ಪಂದ್ಯದಲ್ಲೇ ಪ್ಲೇಯರ್ ಆಫ್ the ಮ್ಯಾಚ್ನ ಪಡ್ಕೊಂಡಿದ್ದಾರೆ. ಸೊ ವಿರಾಟ್ ಕೊಹ್ಲಿ ಮ್ಯಾಚ್ನಲ್ಲಿ ಬೌಲಿಂಗ್ ಸಿಮರ್ಜಿತ್ ಸಿಂಗ್ ಚೆನ್ನಾಗಿ ಹಾಕಿರೋದ್ರಿಂದ ಅವ್ರಿಗೆ ಪ್ಲೇಯರ್ ಆಫ್ the match ಬಂದಿದೆ. ಇಲ್ಲಾಂದರೆ ಖಂಡಿತವಾಗ್ಲೂ ಇವ್ರಿಗೂ ವಿರಾಟ್ ಕೊಹ್ಲಿಗೂ ಕೂಡ ಬರ್ತಾಯಿತ್ತು. ಆದರೂ ಕೂಡ ಕಮ್ಬ್ಯಾಕ್ನಲ್ಲಿ ಇಬ್ಬರು ಕೂಡ ಹಂಡ್ರೆಡ್ ಹೊಡೆದಿದ್ದಾರೆ. ಅದು ಕೂಡ ವಿರಾಟ್ ಕೊಹ್ಲಿ ಒನ್ ತರ್ಟಿ ಹೊಡೆದ್ರೆ Rohit Sharma one fifty five ಹೊಡೆದಿದ್ದಾರೆ. ಸೊ ಎಂತಹ ಕಮ್ಬ್ಯಾಕ್ ಇದು, ಇದೇ ಬೇಕಾಗಿದ್ದು. ಸೊ ಸಖತ್ತಾಗಿಯೇ ಉತ್ತರ ಕೊಟ್ಟಿದ್ದಾರೆ. ನೆವರ್ ಡೌಟ್ the goats ಅಂತ ಉತ್ತರ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ. ಸೊ ನೋಡೋಣ, ಇನ್ನೂ ಒಂದು ಪಂದ್ಯ ಆಡ್ತಾರೆ ಅಂತ ಅನಿಸುತ್ತೆ ನ್ಯೂಜಿಲ್ಯಾಂಡ್ ಸೀರೀಸ್ಗೂ ಮೊದಲು. ಸೊ ಹಾಗಾಗಿ ಆ ಪಂದ್ಯದಲ್ಲೂ ಹಂಡ್ರೆಡ್ ಹೊಡಿಬೋದು ಅಂತ ಅನಿಸ್ತಾ ಇದೆ ಈ ಕರೆಂಟ್ ಫಾರ್ಮನ್ನು ನೋಡ್ತಾ ಇದ್ದರೆ. ಸ್ಯಾಡ್ಲಿ ಈ ಮ್ಯಾಚಲ್ಲೂ ಟೆಲಿಕಾಸ್ಟ್ ಆಗಿಲ್ಲ, ಅದನ್ನೇ ಬೇಜಾರು. ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಇನ್ನಿಂಗ್ಸ್ ನಮಗೆ ನೋಡೋದಕ್ಕೆ ಸಿಕ್ಕಿಲ್ಲ ಇದರೊಂದಿಗೆ. ಸೊ ಬರೀ ಸ್ಕೋರ್ ನೋಡಿನೇ ತೃಪ್ತಿ ಪಟ್ಕೊಂಡಿದ್ದೀವಿ ಅಷ್ಟೇ. ಸೊ ಟೆಲಿಕಾಸ್ಟ್ ಮಾಡಬೇಕಿತ್ತು, ನೋಡೋಣ ಮುಂದಿನ ಪಂದ್ಯ ಆದರೂ ಟೆಲಿಕಾಸ್ಟ್ ಆಗುತ್ತಾ ಏನು ಅಂತ. ನಾಡಿದ್ದು ಇರುತ್ತೆ ಇಪ್ಪತ್ತಾರನೇ ತಾರೀಕು ಪಂದ್ಯ, ನೋಡೋಣ ಆ ಪಂದ್ಯ ಯಾರು ಟೆಲಿಕಾಸ್ಟ್ ಆಗುತ್ತೆ ಏನು ಅಂತ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.